ನಾನು ಇವತ್ತು ಆಚರಣೆ ಮಾಡ್ಕೊಳ್ಳೋದೇ ಬೇಡವಾ ಅಂತ ಇದೆ. ರಿಸಲ್ಟ್ ಬರೋ ತನಕ ರಿಸಲ್ಟ್ ಬಂದದ್ದು ನೋಡಿ ಖುಷಿ ಆಯಿತು. ಇವತ್ತು ಏಕೆ ಸತ್ಯಕ್ಕೆ ಸಂದ ಜಯ. ಈಗ ಈ ದೇಶದಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಇಬ್ಬರು ಮೇಲಿರ್ತಕ್ಕಂಥ ಇಬ್ಬರು ದೊಡ್ಡ ವ್ಯಕ್ತಿಗಳು ದರೋಡೆಕೋರನ್ನೆಲ್ಲ ಸತ್ಯ ಹರಿಶ್ಚಂದ್ರನ್ ಮಾಡ್ತಾರೆ, ಸತ್ಯವಂತರನ್ನೆಲ್ಲ ಸುಳ್ಗಾರರು ಕಳ್ಳರು ಅಂತ ಬಿಂಬಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಆದರೆ ಇವತ್ತು ನ್ಯಾಯಕ್ಕೆ ಸಂದ ಜಯ ಇದು, ಸತ್ಯಕ್ಕೆ ಸಂದ ಜಯ ಇದು. ಸತ್ಯಮೇವ ಜಯತೆ ಅಂತೇಳಿ ಸತ್ಯಕ್ಕೆ ಒಳ್ಳೆಯ ಜಯ ಬಂದಿದೆ. ಅದನ್ನು ನೋಡಿ ಎಲ್ಲರೂ ಕೂಡ ಸಂತೋಷ ಆಗಿದೆ.
ಅಲ್ಲ, ಒಂದ್ ಕಡೆ ಬಿಜೆಪಿ ಅವರು ಈ ರೀತಿಯಾಗಿ ಇಲ್ಲ ಸಲ್ಲದ ಆರೋಪ ಮಾಡಿ ಷಡ್ಯಂತ್ರ ಮಾಡ್ತಾ ಇದಾರೆ.
ಹೌದು, ಹೇಳಿದ್ನಲ್ಲ, ಈ ದೇಶದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥವ್ರು ದರೋಡೆಕೋರನ್ನೆಲ್ಲ ಪ್ರಾಮಾಣಿಕರು ಅಂತ ಬಿಂಬಿಸ್ತಾರೆ. ಪ್ರಾಮಾಣಿಕರನ್ನ ಅವ್ರನ್ನ ಕಳ್ಳರನ್ನ ಮಾಡೋದಕ್ಕೆ CBIನ ಅವ್ರನ್ನ ಇವ್ರನ್ನ ಬಿಟ್ಟು ಸತತ ಪ್ರಯತ್ನ ಮಾಡ್ತಾರೆ. ಸಿದ್ದರಾಮಯ್ಯನವ್ರ ಕೇಸ್ನಲ್ಲಿ ಏನೇ ಇಲ್ಲದಿದ್ರೂ ಕೂಡ ಇದ್ರ ಭಾಳಷ್ಟು ಜನ ಕುಮ್ಮಕ್ಕುಗಳು ಈ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಯಾರು ಅಂತ ಎಲ್ರಿಗೂ ಗೊತ್ತಿದೆ. ಅವ್ರ ಕುಮ್ಮಕ್ಕುಗಳು ಏನೂ ನಡೀಲಿಲ್ಲ. ಇವತ್ತು ಸತ್ಯಕ್ಕೆ ಜಯ ಸಿಕ್ಕಿದೆ.
ಮುಂದೆ ಪ್ರಕರಣದಲ್ಲಿ ನಿರ್ದೋಷಿ ಅಂತ ಆಗ್ತಾರೆ ಅಂತ ಸರ್?
ಖಂಡಿತ ಆಗ್ತಾರೆ, ಖಂಡಿತ ನಿರ್ದೋಷಿನೇ ಅವರು, ನಿರ್ದೋಷಿ ಅಂತ ಆಗುತ್ತೆ.
ಮೇಲ್ಮನವಿ ಅರ್ಜಿ ಸಲ್ಲಿಸ್ತೀವಿ ಅಂತ ಹೇಳಿದ್ದಾರೆ ಸ್ನೇಹಮಯಿ ಕೃಷ್ಣ ಅವರು.
ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ.
ನ್ಯಾಯಾಲಯ ಇದೆ, ಸತ್ಯ ಸಿಕ್ಕೇ ಸಿಗುತ್ತೆ.
ಇವತ್ತು ಸತ್ಯಕ್ಕೆ ಸಂದ ಜಯ ಸರ್. ಯಾಕೆಂದರೆ ಒಬ್ಬ ಉತ್ತಮ ಮುತ್ಸದ್ದಿನ ಈ ರೀತಿ ತೇಜೋವಧೆ ಮಾಡಿದ್ದು ಎಲ್ಲ ಕಾರ್ಯಕರ್ತರಲ್ಲೂ ನೋವಿತ್ತು. ಇವತ್ತು ನಿಜಕ್ಕೂ ನಮಗೆ ಏನು ಮಾತಾಡಬೇಕು ಅಂತಲೂ ಕೂಡ ಅನ್ನಿಸ್ತಾ ಇಲ್ಲ. ಅತ್ಯಂತ ಸಂತೋಷ ಆಗಿದೆ. ಯಾವಾಗಲೂ ಸತ್ಯದ ಪರವಾಗಿರುವಂಥ ಸಿದ್ದರಾಮಯ್ಯ ಅವರಿಗೆ ಸತ್ಯದ ಗೆಲುವಾಗಿರೋದು, ಜಯ ಸಿಕ್ಕಿರೋದು ನಮ್ಮೆಲ್ರಿಗೂ ಕೂಡ ಹೆಮ್ಮೆ ತರುವಂತ.
ಈಗ ದೂರುದಾರ ಸುಪ್ರೀಂ ಕೋರ್ಟ್ ಮೊರೆ ಹೋಗ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಅಲ್ಲಿ ಗೆದ್ದು ಬರ್ಬೋದಾ ಸರ್? ನಿರ್ದೋಷಿ ಆಗ್ತಾರ ಅಂತ?
ಖಂಡಿತ ಸರ್, ನಿರ್ದೋಷಿನ ನಿರ್ದೋಷಿ ಅಂತಲೇ ಅನ್ಬೇಕಾಗತ್ತೆ. ಹಾಗಾಗಿ ಯಾವುದೇ ಒಂದು ನ್ಯಾಯಾಂಗ ಹೋರಾಟದಲ್ಲೂ ಅವ್ರಿಗೆ ಮುನ್ನಡೆ ಸಿಗುತ್ತೆ ಅನ್ನುವಂಥದ್ದು ನಮ್ಮೆಲ್ಲರ ವಿಶ್ವಾಸ ಸರ್.